ನಮಸ್ಕಾರ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಿಗೆ ನಾಗರಿಕರಿಗೆ ಈ ಚುನಾವಣೆ ಲೋಕಸಭಾ ಚುನಾವಣೆಯನ್ನು ಶಾಂತಿಯುತವಾಗಿ ನಡೆಸಿದ್ದಕ್ಕೆ ಧನ್ಯವಾದಗಳು ಭಾಳಷ್ಟು ಪ್ರಯತ್ನಗಳು ಶಾಂತಿಯನ್ನು ಪೂಜೆ ಮಾಡಲಿಕ್ಕೆ ನಡೆದು ಅದನ್ನು ಕೂಡ ಯಾವನ್ನೂ ತಾವು ಕಿವಿ ಕೊಡದೆ ಚುನಾವಣೆಯನ್ನು ನಡೆಸಿದ್ದಕ್ಕೆ ನಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ ಇವತ್ತು ಬೆಳೆಗಾರರು ತಮ್ಮ ತೋಟಗಳಿಗೆ ಅರಣ್ಯ ಇಲಾಖೆಯವರು ಬರ್ತಾ ಇದ್ದಾರೆ ಅಂತ ಹೇಳುವಂಥ ಕೆಲವು ಸುದ್ದಿಗಳನ್ನು ಗಮನಿಸಿದ್ದೇನೆ ಹಾಗೆ ಅರಣ್ಯ ಇಲಾಖೆಯವರು ಹೊಡೆಸಿರುವಂಥ ಆ ಒಂದು ಸಂದೇಶವನ್ನು ಕೂಡ ಮತ್ತು ಸರ್ಕ್ಯುಲರನ್ನು ಕೂಡ ನಾನು ನೋಡಿದ್ದೇನೆ ಮೊದಲನೇದಾಗಿ ಎಲ್ಲ ನನ್ನ ಬೆಳೆಗಾರರ ಬಂಧುಗಳಿಗೆ ಬಾಂಧವರಿಗೆ ಕೂಡ ನಾನು ಮನವಿಯನ್ನು ಮಾಡ್ತೇನೆ ದಯವಿಟ್ಟು ಯಾರೂ ಆತಂಕಕ್ಕೆ ಒಳಗಾಗ್ತೀನಿ ಇದರಲ್ಲಿ ತಮಗಾಗಲಿ ತಮ್ಮ ಹಕ್ಕುಗಳಿಗಾಗಲಿ ನಮ್ಮ ಬೆಳೆಗಾರರಿಗೆ ಇರುವಂಥ ಎಲ್ಲ ಅಧಿಕಾರಕ್ಕಾಗಲಿ ಧಕ್ಕೆ ಆಗದಂಥ ರೀತಿಯಲ್ಲಿ ಕ್ರಮ ಜರುಗಿಸುವಂಥ ಜವಾಬ್ದಾರಿ ನಂದು ಮತ್ತು ಸರ್ಕಾರದಲ್ಲಿ ಕೆಲವು ಸರ್ಕ್ಯುಲರ್ಗಳೇನು ಮಾಡಿದ್ದಾವೆ ಅದನ್ನು ಕೂಡ ಗಮನಿಸುವಂಥ ಕೆಲಸವನ್ನು ಮಾಡಿದ್ದೇನೆ ಈಗಾಗಲೇ ಮತ್ತು ಪ್ರಿನ್ಸಿಪಲ್ ಚೀಫ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅವರು ಗಮನಕ್ಕೆ ಕೂಡ ತಂದು ಈ ರೀತಿಯಾದಂಥ ಕ್ರಮವನ್ನು ಇವಾಗಕ್ಕೆ ತಡೆ ಹಿಡಿಯಲಿಕ್ಕೆ ಕೂಡ ಸೂಚಿಸಿದ್ದೇನೆ ಯಾರೂ ಕೂಡ ಬೆಳೆಗಾರರ ಆಗಲಿ ತೋಟದ ಹತ್ರ ಬರುವಂಥ ಕೆಲಸ ಆಗೋದಿಲ್ಲ ನಾವು ಚುನಾವಣೆ ಮುಗಿದ ನಂತರ ಉನ್ನತ ಮಟ್ಟದಲ್ಲಿ ಅರಣ್ಯ ಸಚಿವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಇದಕ್ಕೆ ಒಂದು ಪರಿಹಾರವನ್ನು ತರುವಂಥದ್ದು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದರಿಂದ ಯಾವ ಬೆಳೆಗಾರರು ಕೂಡ ದಯವಿಟ್ಟು ಆತಂಕಕ್ಕೆ ಒಳಗಾಗಲಿದೆ ಆದರೆ ಇದನ್ನು ರಾಜಕಾರಣಕ್ಕೆ ಉಪಯೋಗಿಸೋದು ಇದನ್ನು ತಿರ್ಚುವಂಥ ಕೆಲಸ ಏನು ನಡೀತಾ ಇದೆ ಅದು ಕೂಡ ಸರಿ ನಾವೆಲ್ಲರೂ ಕೂಡ ಬೆಳೆಗಾರರಿಗೆ ಬೆಳೆಗಾರರ ಹಕ್ಕಿಗೆ ಜೊತೆಗೆ ನಿಲ್ಲಬೇಕಾಗ್ತದೆ ಮರದ ಹಕ್ಕಿನ ವಿಚಾರ ಬಂದಾಗ ನಾನು ವೈಯಕ್ತಿಕವಾಗಿ ಕಾನೂನಾತ್ಮಕವಾಗಿ ಹೋರಾಟವನ್ನು ನಡೆಸುವಂಥವ್ರು ಯಾರು ಹೋರಾಟವನ್ನು ವಿರೋಧಿಸಿದ್ದಾರೆ ಯಾರು ಬೆಳೆಗಾರರಿಗೆ ಇವತ್ತು ಮರದ ಹಕ್ಕನ್ನು ತಪ್ಪಿಸಿದ್ದಾರೆ ಅವರು ಇವತ್ತು ಬೆಳೆಗಾರರ ಪರ ಮಾತಾಡುವಂಥ ವಾತಾವರಣವನ್ನು ಕೂಡ ನಾವು ನೋಡ್ತಾ ಇದ್ವಿ ಆದರೆ ಇದು ಯಾವುದಕ್ಕೂ ಕೂಡ ತಾವು ನಾಗರಿಕರು ಯಾರು ಕೂಡ ಇದಕ್ಕೆ ಕಿವಿ ಕೊಡಬಾರ್ದು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ ಯಾವ ಕಾರಣಕ್ಕೂ ಕೂಡ ಅರಣ್ಯ ಇಲಾಖೆಯವರು ಮುಂದಿನ ನಿರ್ಧಾರಗಳನ್ನು ನಾವು ತಗೊಳ್ಳೋವರೆಗೂ ಬೆಳೆಗಾರರ ಹತ್ರ ಬರೋದಿಲ್ಲ ಯಾರ ತೋಟದ ಹತ್ರ ಕೂಡ ಬರೋದಿಲ್ಲ ಆದರೆ ನಮ್ಮ ಅರಣ್ಯ ನಮ್ಮ ಪರಿಸರ ಮತ್ತು ಅರಣ್ಯದಲ್ಲಿರುವಂಥ ಮರಗಳು ಇದನ್ನು ರಕ್ಷಣೆ ಮಾಡಲಿಕ್ಕೆ ಕೂಡ ಸರ್ಕಾರ ಮತ್ತು ನಾನು ಬದ್ಧರಾಗಿದ್ದೇನೆ ಯಾರು ಕೂಡ ಅರಣ್ಯ ಪ್ರದೇಶದಲ್ಲಿ ಒತ್ತುವರಿ ಮಾಡಿ ಅರಣ್ಯ ಪ್ರದೇಶದಲ್ಲಿ ಮರೆಯ ನರವನ್ನು ಕಡಿಯುವಂಥದ್ದಾಗ್ಲಿ ಅದನ್ನು ದುರ್ಬಳಕೆ ಮಾಡೋದಾಗ್ಲಿ ಯಾವ ಅವಕಾಶವನ್ನು ಕೊಡೋದಲ್ಲ ಮತ್ತು ಕೆಲವು ಮರ ವ್ಯಾಪಾರಿಗಳು ಇಲ್ಲಿ ನಮ್ಮ ಜಿಲ್ಲೆಯ ಮರಗಳನ್ನು ನಮ್ಮ ಜಿಲ್ಲೆಯ ಸಂಪತ್ತನ್ನು ಪ್ರಕೃತಿ ಪ್ರಕೃತಿಯನ್ನು ನಾಶ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು ಕೂಡ ನಾನು ಸೂಚನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ ಯಾವ ಕಾರಣಕ್ಕೂ ಕೂಡ ಆ ರೀತಿಯಾದಂತಹ ಮರ ವ್ಯಾಪಾರಿಗಳಿಗೆ ಅವಕಾಶ ಇನ್ನು ಮುಂದೆ ಇಲ್ಲ ನಮ್ಮ ಜಿಲ್ಲೆಯಲ್ಲಿ ಅಂತ ಕೂಡ ಹೇಳಿ ಕಳಿಸ್ತೇನೆ ಆದರೆ ನೈಜವಾದಂಥ ಬೆಳೆಗಾರರ ಸಮಸ್ಯೆಗೆ ರೈತರ ಸಮಸ್ಯೆಗೆ ಸದಾಕಾಲ ಸ್ಪಂದನೆಯನ್ನು ಮಾಡುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಅವರ ರಕ್ಷಣೆಗೆ ನಾವು ಬದ್ಧರಾಗಿದ್ದೇವೆ ಅವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತದೆ ಈ ಸರ್ಕಾರ ಬೆಳೆಗಾರರ ಜೊತೆ ಇರುವಂಥ ಸರ್ಕಾರ ಬೆಳೆಗಾರರ ಪರ ರೈತ ಪರ ಸರ್ಕಾರ ಅದರಿಂದ ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ ತಾಳ್ಮೆಯಿಂದ ನಡ್ಕೊಳ್ಳಿ ಇದಕ್ಕೆ ರಾಜಕಾರಣಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಡಿ ಇಲ್ಲಿ ರಾಜಕೀಯವಾಗಿ ತಿರುಚುವಂಥದ್ದು ಮತ್ತು ನಾವು ನೀವು ಅಂತ ಹೇಳುವಂಥ ಸಂದೇಶಗಳನ್ನು ಕೂಡ ಕೊಡುವಂಥ ಕೆಲಸಗಳಾಗ್ತಾ ಇದೆ ಅದಕ್ಕೆ ಅವಕಾಶವನ್ನ ದಯವಿಟ್ಟು ಮಾಡಿಕೊಡ್ಬೇಡಿ ಏನಿದ್ರು ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಬಗೆಹರಿಸುವಂಥ ಜವಾಬ್ದಾರಿ ನಂದು ಮತ್ತು ಸರ್ಕಾರದಾಗಿರ್ತದೆ ಧನ್ಯವಾದಗಳು ಕೊಡಗುದನ್ನಿ ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ